ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಶುಕ್ರವಾರದಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಭದ್ರಕಾಳಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ನಡೆಯಿತು ನೂರ ಎಂಟು ಅಡಿಗಳ ಬೇತಾಳ ವಿಗ್ರಹ ಭದ್ರಕಾಳಿ ಕಾಲಭೈರವ ಪ್ರತ್ಯಂಗೀರ ಕಾಟೇರಮ್ಮ ಪಾರ್ವತಿದೇವಿ ನಾಗಮ್ಮ ವಿಷ್ಣುಮಾಯ ಕರಿಕುಟ್ಟಿ ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಡೆದು ಮಹಾಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು ಪ್ರಧಾನ ಅರ್ಚಕ ಅಘೋರಿ ಚಂದ್ರನ ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ ನೂರ ಎಂಟು ಅಡಿಗಳ ಬೇತಾಳವನ್ನ ನಿರ್ಮಿಸಲಾಗಿದೆ ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಪಕ್ಕದ ರಾಜ್ಯಗಳಾದ ಆಂಧ್ರ ತೆಲಂಗಾಣ ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಶುಕ್ರವಾರ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇಂದೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಂದರು ಭಕ್ತಾದಿಗಳು ಮಾತನಾಡಿ ನಾನು ಸಹ ಈ ದೇವರ ಪವಾಡಗಳ ಬಗ್ಗೆ ಕೇಳಿದ್ದೆ ಆದ ಕಾರಣ ಇಂದು ಖುದ್ದಾಗಿ ಬಂದಿತು ಇಲ್ಲಿನ ನಿಜರೂಪ ದರ್ಶನವಾಗಿದೆ ಎಂದ ಅವರು ದೇವರ ದರ್ಶನ ಪಡೆದರು ನೆರೆದಿದ್ದ ಭಕ್ತರು ಮಾತನಾಡಿ ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದಾಕಿದ್ದು ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದರು ಆರೋಗ್ಯ ಸಮಸ್ಯೆಗಳು ಕುಟುಂಬ ಸಮಸ್ಯೆಗಳು ಆಸ್ತಿ ಸಮಸ್ಯೆಗಳು ಮಕ್ಕಳಾಗದಿರುವುದು ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು అడగడం కాలేదు సెంటర్ లో వచ్చింది అది ఏమి అనేది చూస్తామని మా ఊరు అయినా చెప్పినట్టు అదే ఈ మాయర్ దేవస్థానం కాడికి పోదాం రండి వాళ్ళు చూస్తారు బాగా చేస్తారు ఇట్లా చూద్దామని వచ్చిన హాస్పిటల్ అని చూపించినాము ఇది ఏమైనా దీని ఒక చూద్దామని వచ్చిన పైన వచ్చినారు నాకు ఇక్కడ కానీ దేవస్థానం చూసినాను కానీ ఇట్లా నాకు తెలియదు ఇక ఇదే ఫస్ట్ నేను వచ్చిన ఫస్ట్ ఇదే ఫస్ట్ మా శంకరప్ప దేవస్థానం గురించి మేము ఫస్ట్ ఇంకా వస్తాము బాగుంది ಬಟ್ ಯಾವುದೇ ಆಗ್ಲಿ ನಂಬಿಕೆ ಮೇಲೆ ಬರ್ಬೇಕು ನಾವು ಇಲ್ಲಿಗೆ ನಂಬಿಕೆ ಮೇಲೆ ಬಂದ್ರೆ ಎಲ್ಲರಿಗೂ ಯಾವುದೇ ವಿಷಯ ಆಗ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತೆ ಅಂತ ನಂಬಿಕೆಯಿಂದ ಬರ್ಬೇಕು ಆಗಲಿ ನಾನೇ ಅಲ್ಲ ಬೇರೆ ಯಾರಾದ್ರೂ ಬಂದ್ರೂ ನಂಬಿಕೆ ಇಟ್ಟು ಬರ್ಬೇಕು ಬಟ್ ಆಗುತ್ತೆ ಅಂತ ನಂಬಿಕೆ ಮೇಲೆ ನಾವು ಬರ್ತಾ ಇರೋದು ಬಟ್ ಆಗಿದ್ದ ಎಲ್ಲಾರ್ಗು ಆಗುತ್ತೆ ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೇಗ್ ಗೊತ್ತಾಯ್ತು ಹೇಗ್ ಗೊತ್ತಾಯ್ ಅಂದ್ರೆ ನಮ್ ಅವ್ರು ಇಲ್ಲೇ ಇರೋದು ಅವ್ರು ಹೇಳ್ತಾನೆ ಇದ್ರು ಬಾ ಬಾ ಅಂತ ಬರಕ್ ಆಗಿರ್ಲಿಲ್ಲ ಲಾಸ್ಟ್ ಟೈಮ್ ನಾನು ಹೇಳಿದೀನಿ ಬರಕ್ ಆಗಿರ್ಲಿಲ್ಲ ಒಬ್ಬ ಒಂದ್ ವರ್ಷದಿಂದ ಹೇಳ್ತಾ ಇದಾರೆ ಬಾ ಅಂತ ಈಗ ಬರ್ತೀನಿ ಆಗ್ ಬರ್ತೀನಿ ಅಂತ ಹೇಳ್ತಾ ಇದ್ದೆ ಬರಕ್ ಆಗಿಲ್ಲ